ನನಗೆ ಬಹುಶಃ ಶಮೀಮ ಕುತ್ತಾರ್ ಅವರನ್ನು, ಸಮಿತಿಯ ಸರ್ವ ಸದಸ್ಯರನ್ನು ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಮತ್ತು ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅಖಿಲ ಭಾರತ ಬ್ಯಾರಿ ಪರಿಷತ್ ಅಧ್ಯಕ್ಷ ಅಂತ ಖಾಲಿದಾಕರ್ ಅವರು ಸರ್ವ ಸದಸ್ಯರು ಸೇರಿಕೊಂಡು ಒಂದು ಮಹಿಳಾ ಘಟಕ ಕೂಡ ನಮಗೆ ಅತಿ ಅಗತ್ಯ ಇದೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಚಿಂತನವಾಗಿ ಕೆಲಸ ಮಾಡಲಿಕ್ಕೆ ಮಹಿಳಾ ಘಟಕ ಕೂಡ ಅತ್ಯಕ್ಷ ಇದೆ ಅಂತ ಅರ್ಥ ಮಾಡಿಕೊಂಡು ನೂತನ ಸಮಿತಿಯನ್ನು ಇವತ್ತು ರಚಿಸಿದ್ದಾರೆ. ನಾನು ಅಖಿಲ ಭಾರತ ಬ್ಯಾರಿ ಪರಿಷತ್ತಿನ ಅಧ್ಯಕ್ಷ ಕಾಳಿದಾಕರವನ್ನು ಮತ್ತು ಇದಕ್ಕೆ ಈ ಒಂದು ಕಮಿಟಿ ಮಾಡಲಿಕ್ಕೆ ಆಲೋಚನೆ ಮಾಡಿದಂಥ ಎಲ್ಲ ಹಿರಿಯರನ್ನು ನಾನು ವಿಶೇಷವಾಗಿ ಬರೀ ಇಡೀ ನಮ್ಮ ಸರ್ವ ಜನರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸುವಂಥದ್ದು. ಯಾಕೆಂತ ಹೇಳಿದರೆ, ನಾನೊಂದು ಮಾತು ಯಾವಾಗಲೂ ಹೇಳ್ತಾ ಇರ್ತೇನೆ, ಸಮಾಜದಲ್ಲಿರುವಂಥ 50% ಮಹಿಳೆಯರನ್ನು ನಾವು ಬದಿಗಿಟ್ಟು ನಾವೇ ಈ ಸಮಾಜವನ್ನು ಮುಂದುವರಿಸಿಕೊಂಡು ಹೋಗ್ತೇವೆ ಅಂತ ಭಾವನೆ ಬಂದರೆ ಅದು ಈಡೇರಿಸಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಸಮಾಜ 100ಕ್ಕೂ 100 ಅತ್ಯಂತ ಯಶಸ್ವಿ ಆಗ್ತದೆ ಅಂತ ಹೇಳಿದರೆ, ನಮ್ಮ ಸಮಾಜದಲ್ಲಿರುವಂಥ 50% ಮಹಿಳೆಯರನ್ನು ಕೂಡ ಸಾಮಾಜಿಕವಾಗಿ, ಧಾರ್ಮಿಕ, ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ತಂದಾಗ ಅದು ಸಂಪೂರ್ಣವಾದ ಅಭಿವೃದ್ಧಿಗೆ ಪೂರಕವಾಗುವಂಥ ವಿಚಾರ ಕೂಡ ಇವತ್ತು ಆಗ್ತದೆ. ಆದ ಕಾರಣ ಅವರವರ ಸಹಕಾರ ಏನು ಬೇಕು ಅದನ್ನು ಬಹುಶಃ ತಗೊಳ್ಳುವಂಥ ಜವಾಬ್ದಾರಿಯನ್ನು ಬ್ಯಾರಿ ಸಾಹಿತ್ಯ ಪರಿಷತ್ನವರು ಮಾಡ್ತಾರೆ ಮತ್ತು ಅದನ್ನು ನಾಯಕತ್ವ ಬೆಳೀತದೆ. ಸಾಮಾಜಿಕ, ಧಾರ್ಮಿಕ ಎಲ್ಲ ರೀತಿಯಿಂದ ಕೂಡ ಸಮಾಜ, ಮಹಿಳಾ ಸಮಾಜಕ್ಕೆ ಒಂದು ಪ್ರಯೋಜನಕಾರಿ ಒಂದು ಕೆಲಸ ಖಂಡಿತವಾಗಿಯೂ ಆಗ್ತದೆ ಎಂಬ ನನಗೆ ವಿಶ್ವಾಸ ಇದೆ. ಆ ನೇತೃತ್ವ ವಹಿಸಿದ ಶಮೀಮ ಕುತ್ತಾರ್ ಅವರು ಎಲ್ಲರ ಸಹಕಾರ ಪಡೆದುಕೊಂಡು ಅತ್ಯಂತ ಯಶಸ್ವಿಯಾಗ್ತೀರಿ, ಎಲ್ಲರಿಗೆ ಗೌರವ ತರ್ತೀರಿ ಎಂಬ ವಿಶ್ವಾಸ ಕೂಡ ನನಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಪ್ರಥಮವಾಗಿ ಅಧ್ಯಕ್ಷ ಆದಾಗ ಅಷ್ಟು ಸುಲಭ ಇಲ್ಲ, ಅದು ಬಹಳ ಕಷ್ಟದ ಕೆಲಸ. ಮತ್ತೆ ಮತ್ತೆ ಇನ್ನು ಕಂಟಿನ್ಯೂ ಮಾಡಲಿಕ್ಕೆ ಯಾಕೆ ಹಿಂದೆ ಹಾಕಿದಂತಹ ಚೌಕಟ್ಟಿನ ಒಳಗಡೆ ನೆಕ್ಸ್ಟ್ ಬಂದೆಲ್ಲ ಮುಂದುವರಿಸ್ಕೊಂಡು ಹೋಗ್ತಾರೆ. ಈಗ ನೀವು ಬಹುಶಃ ಅವ್ರು ಮಾಡಿಬಿಟ್ಟಿದ್ದೀರಿ, ಅವರು ಆಲೋಚನೆ ಮಾಡಿಕೊಂಡು ಯಾವ ರೀತಿ ತಗೊಬೇಕು, ಏನು ಗೈಡ್ಲೈನ್ಸ್, ಯಾವ ವಿಚಾರದಿಂದ ಕೂಡ ನೀವು ಸಂಪೂರ್ಣವಾಗಿ ಅವರ ಹಿಂದೆ ನಿಂತು ಅದಕ್ಕೆ ಸಹಕಾರ ಕೊಡೋ ಜವಾಬ್ದಾರಿ ಅದು ಎಲ್ಲರೂ ಕೂಡ ಇವತ್ತು ಜವಾಬ್ದಾರಿ ಕೂಡ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ಅಧ್ಯಕ್ಷ ಅಂತ ಮಾಡಿಬಿಟ್ಟು ಇಲ್ಲಿ ಕಾರ್ಯಕ್ರಮ ಮಾಡಿ ನಾಳೆ ಪೇಪರ್ಲಿ ಬಂದು ಮತ್ತೆ ನೀವು ಸುಮ್ಮನೆ ಕೂತ್ಕೊಂಡ್ರೆ ಇದು ಬೆಕ್ಕಿಗೆ ಬಿಸಿ ಬಿಸಿ ಹಾಲು ಕೊಟ್ಟಂತ ಪರಿಸ್ಥಿತಿ ಆಗ್ಬೋದು, ಮತ್ತೆ ಯಾರು ಕೂಡ ಹತ್ತಿರ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ವರ್ಷ ಈ ಸಮಿತಿಯ ಸಂಪೂರ್ಣವಾಗಿ ಬೆನ್ನ ಹಿಂದೆ ನಿಂತು ಎಲ್ಲ ರೀತಿಯ ಸಹಕಾರ ಮತ್ತು ಸಮಸ್ಯೆಗಳನ್ನು ಸಮರ್ಪಕವಾಗಿ ಬಗೆಹರಿಸಿಕೊಂಡು ಹೋಗುವಂಥ ಒಂದು ಸಂಪೂರ್ಣ ಸಹಕಾರ ಅದು ಪ್ರತಿಯೊಬ್ಬರು ಕೂಡ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ಮಹಿಳೆಯರು ಕೊಟ್ಟಂಥ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತ ವಿಶ್ವಾಸ ಮೇಲೆ ಕೂಡ ಖಂಡಿತವಾಗಿಯೂ ಇವತ್ತಿದೆ. ಅದೇನು ಸಂಶಯ ಇಲ್ಲ. ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಅದು 100ಕ್ಕೂ 100 ಅವರು ನಿಭಾಯಿಸ್ತಾರೆ. ಯಾಕಂತ ಹೇಳಿದರೆ, ನಾನೊಂದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾ ಇದ್ದೇನೆ, ಗರ್ಲ್ಸ್ are Born leaders ಅಂತ. ಮಹಿಳೆಯರು ಹುಟ್ಟುವಾಗಲೇ ನಾಯಕತ್ವದ ಗುಣದಲ್ಲಿ ಹುಟ್ಟುತ್ತಾರೆ. ಮಹಿಳೆಯರು ಯಾವಾಗಲೂ ಕೂಡ they are Born leaders. ನೀವು ಹುಟ್ಟುವಾಗಲೇ ನಾಯಕತ್ವದ ಗುಣ ನಿಮಗೆ ಅಲ್ಲಾಹ್ ತಾಲ ದೇವರು ಕೊಟ್ಟಿದ್ದಾನೆ, ನಮ್ಗೆ ಯಾರು ಕೂಡ ಅದು ಕೊಡಲಿಲ್ಲ. ಅಧ್ಯಕ್ಷರಿಗೆ ಮತ್ತು ಇಡೀ ಟೀಮ್ ಒಂದು ಒಗ್ಗಟ್ಟಾಗಿ ನೀವು ಕೆಲಸ ಮಾಡೋದು ಮೊದಲ ನಿಮ್ಮ ಆದ್ಯತೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಗ್ಗಟ್ಟಿನಲ್ಲಿ ನೋವನ್ನು ಮತ್ತು ಸಂತೋಷವನ್ನು ಸಮಾನವಾಗಿ ಹಂಚುವಂತಹ ಆ ನಾಯಕತ್ವದ ಗುಣ ನಿಮಗೆಲ್ಲರಿಗೂ ಕೂಡ ಬರಬೇಕು. ನಾನು ಈಗ ಕೂಡ ಯೂತ್ ಕಾಂಗ್ರೆಸ್ ಹೇಳಿ ಬಂದೆ ನಾನು. ನೋಡಿ, post is not important, work is important. ನಾನು ಹೇಳುದಿಷ್ಟೇ, ಅದು ಅಧ್ಯಕ್ಷರ, ಉಪಾಧ್ಯಕ್ಷ, ಕಾರ್ಯದರ್ಶಿ ಅಂತಲ್ಲ, ಅದು ನೀವು ತಲೆಯಲ್ಲಿ ಇಟ್ಕೊಳ್ಳೇಬಾರ್ದು. ಯಾವುದೊಂದು ಆರ್ಗನೈಸೇಷನ್ ಯಶಸ್ವಿ ಆಗಬೇಕಾದ್ರೆ post is not important, work is important ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಖಿಲ ಭಾರತ ಬ್ಯಾರಿ ಪರಿಷತ್ ವತಿಯಿಂದ ಇಂತಹದೊಂದು ಪ್ರಸ್ತಾಪನೆ ಬಂದಾಗ ನಮಗೆ ನಿಜಕ್ಕೂ ಇಂತಹದೊಂದು ಸಂಘಟನೆ ಬ್ಯಾರಿ ಮಹಿಳೆಯರಿಗೆ ಬೇಕು ಅಂತಾಯಿತು. ಯಾಕಂದರೆ ಬ್ಯಾರಿ ಮಹಿಳೆಯರು ಈಗ ಎಲ್ಲ ರಂಗಗಳಲ್ಲಿಯೂ ಮುಂದಿದ್ದರು. ಅವರ ಒಂದು ಸಬಲೀಕರಣ ಮತ್ತು ಅವರ ಅಭಿವೃದ್ಧಿಯ ದೃಷ್ಟಿಯಿಂದ ಇಂಥದ್ದೊಂದು ಸಂಘಟನೆಯ ಅನಿವಾರ್ಯತೆ ನಮಗಿತ್ತು. ಎಲ್ಲ ರೀತಿಯಿಂದಲೂ ಎಲ್ಲ ಕ್ಷೇತ್ರದಲ್ಲಿರುವ ಮಹಿಳೆಯರು ಒಂದೇ ವೇದಿಕೆಯ ಒಳಗೆ ಬರಲು ನಮಗೆ ಈ ಒಂದು ಸಂಘಟನೆಯ ಅವಶ್ಯಕತೆ ತುಂಬ ಇತ್ತು. ಇದರ ಸ್ಥಾಪಕ ಅಧ್ಯಕ್ಷ ಎನ್ನುವ ನಿಟ್ಟಿನಲ್ಲಿ ತುಂಬ ಸವಾಲುಗಳನ್ನು ಈಗಾಗಲೇ ಎದುರಿಸ್ತಾ ಇದ್ದೇನೆ, ಪ್ರಶ್ನೆಗಳನ್ನು ಎದುರಿಸ್ತಾ ಇದ್ದೇನೆ. ಇನ್ನೂ ಕೂಡ ತುಂಬ ಸವಾಲುಗಳು ಬರಬಹುದು ಅಂತ ಖಂಡಿತ ಗೊತ್ತು. ಯಾಕೆಂದರೆ ಬ್ಯಾರಿ ಮುಸ್ಲಿಂ ಕಮ್ಯುನಿಟಿ ಎನ್ನುವುದು ಈಗ ತುಂಬ ಮುಂದೆ ಬಂದಿದ್ರೂ ಸಹ ಅವರದೇ ಆದಂತಹ ಒಂದು ಹಿಂಜರಿಕೆ ಇರ್ತದೆ, ಚೌಕಟ್ಟು ಇರ್ತದೆ. ಅದನ್ನೆಲ್ಲ ಮೀರಿ ಬೆಳೆಯುವಂತಹ ಒಂದು ಅನಿವಾರ್ಯತೆ ಖಂಡಿತ ಇದೆ. ಹಾಗಾಗಿ ಆ ಸವಾಲುಗಳನ್ನು ದೃಢವಾಗಿ ಮೆಟ್ಟಿ ನಿಂತು ಎದುರಿಸ್ತೇನೆ ಅಂತ ಇರುವಂತಹ ವಿಶ್ವಾಸವೂ ಇದೆ. ಬ್ಯಾರಿ ಮಹಿಳೆಯರು ಈಗ ವೃತ್ತಿಪರ ಕೋರ್ಸುಗಳು ಮತ್ತು ಅವರಿಗೆ ಸಿವಿಲ್ ಸರ್ವಿಸ್ನಂತಹ ಹೊಸ ಹೊಸ ಕೋರ್ಸುಗಳಿಗೆ ಹೇಗೆ ಅದಕ್ಕೆ ಚಾಲನೆ ನೀಡ್ಬೋದು ಮತ್ತು ಆ ಕೋರ್ಸ್ಗಳಿಗೆ ಅವರು ಹೇಗೆ ತರಬೇತಿಗಳನ್ನು ತೆಗೆದುಕೊಳ್ಬಹುದು ಎನ್ನುವ ನಿಟ್ಟಿನಲ್ಲಿ ಅವರನ್ನು ಪ್ರೋತ್ಸಾಹಿಸುವುದು ಮತ್ತು ಅವರಿಗೆ ಅದಕ್ಕೆ ಬೇಕಾದಂತಹ ತರಬೇತಿಗಳು ಎಲ್ಲಿ ಲಭ್ಯವಾಗುತ್ತದೆ, ಯಾವ ರೀತಿಯಲ್ಲಿ ಅವರು ಮುನ್ನಡೆಯಬಹುದು ಎನ್ನುವಂತಹ ಮಾರ್ಗದರ್ಶನ ಮತ್ತು ಈ ಇಂದಿನ ಬ್ಯಾರಿ ಹೆಣ್ಮಕ್ಕಳು ಎದುರಿಸುವಂತಹ ಸಂಕಷ್ಟಗಳಿಗೆ ಪರಿಹಾರವನ್ನು ಒದಗಿಸುವಂತಹ ಕೆಲವು ಕಾರ್ಯಗಳು ಮತ್ತು ಕಾನೂನಿನ ವಿಷಯಕ್ಕೆ ಬಂದರೆ ಮಹಿಳೆಯರು ಎದುರಿಸುವಂತಹ ಸಮಸ್ಯೆಗಳು ಮತ್ತು ಕಾನೂನುಗಳಲ್ಲಿ ಅವುಗಳಿಗಿರುವಂತಹ ಪರಿಹಾರದ ಕುರಿತು ನಾವು ಖಂಡಿತವಾಗಿ ಮಾರ್ಗದರ್ಶನ ನೀಡಲಿದ್ದೇವೆ. ಮಹಿಳೆಯರು ಪರದೆಯ ಹಿಂದೆ ಇರಬೇಕು ಅಂತಹ ಕಾನ್ಸೆಪ್ಟ್ ಈಗ ಬಹುಶಃ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮಹಿಳೆಯರು ಈಗ ತುಂಬ, ಎಸ್ಪೆಷಲಿ ಮುಸ್ಲಿಂ ಕಮ್ಯುನಿಟಿಯ ಮಹಿಳೆಯರು ತುಂಬ ಮುಂದೆ ಬಂದಿದ್ದಾರೆ. ಎಲ್ಲ ರಂಗಗಳಲ್ಲಿಯೂ ಅವರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಸಮಾಜವು ಮೂಗಿನ ಮೇಲೆ ಬೆರಳಿಡುವಂತಹ ಅದ್ಭುತಕರವಾದ ಸಾಧನೆಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ಒಂದು ಕಾನ್ಸೆಪ್ಟ್ ಈಗ ಇಲ್ಲ. ಆದರೂ ಅವರನ್ನು ಈ ಒಂದು ಪಿತೃಪ್ರಧಾನ ವ್ಯವಸ್ಥೆ ಇನ್ನೂ ಕೂಡ ಸಪ್ರೆಸ್ ಮಾಡುವಂತಹ, ಅಲ್ಲದೆ ಅವರನ್ನು ಸಮಾಜದ ಮುನ್ನೆಲೆಗೆ ಬರುವಂತಹ, ಅಲ್ಲದಿದ್ದರೆ ಅವರನ್ನು ಮುಖ್ಯವಾಹಿನಿಗೆ ಬರುವುದನ್ನು ತಡೆಯುವಂತಹ ಹುನ್ನಾರಗಳು ಖಂಡಿತವಾಗಿಯೂ ಇದೆ. ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ನಡೆಸ್ತಿರುವುದಾಗಿದೆ ಈ ಒಂದು ಸಂಘಟನೆ.
ಇವತ್ತು ನಮಗೆಲ್ಲರಿಗೂ ಒಂದು ರೀತಿಯ ಸುದಿನ. ಯಾಕೆಂದರೆ ಇವತ್ತು ನಾವು ನಮ್ಮ ಅಖಿಲ ಭಾರತ ಬ್ಯಾರಿ ಪರಿಷತ್ತಿನ ವತಿಯಿಂದ ಬ್ಯಾರಿ ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡಿದ್ದೇವೆ. ಅದರ ನೂತನ ಅಧ್ಯಕ್ಷೆಯಾಗಿ ಶಮೀಮಾ ಕುತ್ತಾರ್ ಎಂಬ ಒಬ್ಬರು ಉಪನ್ಯಾಸಕಿ ನೇತೃತ್ವ ವಹಿಸಿಕೊಂಡಿದ್ದಾರೆ. ಅವರ ತಂಡ ಇವತ್ತು ಪ್ರಮಾಣ ವಚನವನ್ನು ಸ್ವೀಕರಿಸಿದೆ. ನಮ್ಮ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿರ್ತಕ್ಕಂತಹ ಗೌರವಾನ್ವಿತ UT Khader ಅವರು ಇವತ್ತು ನಮ್ಮ ಸಭೆಗೆ ಆಗಮಿಸಿ ನಮಗೆ ಶುಭವನ್ನು ಹಾರೈಸಿದ್ದಾರೆ. ಈ ಒಂದು ಮಹಿಳಾ ಘಟಕವನ್ನು ಬ್ಯಾರಿ ಪರಿಷತ್ತಿನವರು ಸ್ಥಾಪನೆ ಮಾಡಲಿಕ್ಕೆ ಮುಖ್ಯ ಕಾರಣ ಮಹಿಳೆಯರಲ್ಲಿ ಒಂದು ರೀತಿಯ ಶೈಕ್ಷಣಿಕ, ಧಾರ್ಮಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕವಾದ, ಅದರ ಜೊತೆಗೆ ಅವರ ಸಬಲೀಕರಣದ ವಿಚಾರವಾಗಿ ಕೂಡ ಅವರು ಹೆಚ್ಚು ಸಕ್ರಿಯರಾಗಬೇಕು, ಬಲಿಷ್ಠರಾಗಬೇಕು. ಈ ಒಂದು ಬ್ಯಾರಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ನಮ್ಮ ಮಾತೆಯರು ಮಾದರಿಯಾಗಬೇಕು ಮತ್ತು ಅವರಿಗೆ ಪೂರಕವಾದ ಒಳ್ಳೆಯ ವಿಚಾರಗಳನ್ನು ಹೇಳಿಕೊಡುವಂಥದ್ದು. ಎರಡನೇದಾಗಿ ಬ್ಯಾರಿ ಮಹಿಳೆಯರಲ್ಲಿ ಒಂದು ರೀತಿಯ ಒಗ್ಗಟ್ಟು, ಏಕತೆ ಬರಬೇಕಾಗಿದೆ. ಆ ದೃಷ್ಟಿಯಿಂದಲೂ ಕೂಡ ಈ ಒಂದು ಪರಿಷತ್ತಿನ ಉದ್ದೇಶವನ್ನಿಟ್ಟುಕೊಂಡು ನಾವಿದನ್ನು ಸ್ಥಾಪನೆ ಮಾಡಿದ್ದೇವೆ. ಇವತ್ತು ನೂರಾರು ಮಹಿಳೆಯರು ಇದರಲ್ಲಿ ಭಾಗವಹಿಸಿದ್ದಾರೆ. ಬಹಳ ಸಕ್ರಿಯರಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಖಿಲ ಭಾರತ ಬ್ಯಾರಿ ಪರಿಷತ್ತಿನ ವತಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.